ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ನ್ಯೂಸ್ 6ಗೆ ಸ್ವಾಗತ. ಇಂದು ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು ಯಲಗೋಡ LT ತಾಂಡದಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯ ಉಪವಿಭಾಗ ಸಿಂದಗಿ ದೇವರಹಿಪ್ಪರಗಿ ತಾಲೂಕು ಯಲಗೋಡ್ LT ಗ್ರಾಮದಲ್ಲಿ ಮನೆ ಮನೆಗೆ ನಳ ಸಂಪರ್ಕಿಸುವ ಯೋಜನೆ ಭೂಮಿ ಪೂಜೆ ಸಮಾರಂಭ. ಭೂಮಿ ಪೂಜೆ ನೆರವೇರಿಸುವವರು ಸನ್ಮಾನ್ಯ ಶ್ರೀ ಭೀಮನಗೌಡ ರಾಜುಗೌಡ ಬ ಪಾಟೀಲ್, ಜನಪ್ರಿಯ ಶಾಸಕರು, ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರ. ಇವರ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು.
ಗ್ರಾಮದ ಆರಾಧ್ಯ ದೇವಿ ಜಗದಾಂಬ ದೇವಿ ಹಾಗೂ ಸೇವಾಲಾಲ್ರಲ್ಲಿ ನಮಸ್ಕರಿಸಿ, ಇವತ್ತಿನ JJM ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ಜೊತೆಯಲ್ಲಿ ಭಾಗಿಯಾದಂಥ ಆತ್ಮೀಯರು ಆದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂಥ ರಫೀಕ್ ಅವರೇ, ಇನ್ನೋರ್ವ ಆತ್ಮೀಯರು ಹಿರಿಯರು ಆದಂಥ ಮಶಾಕಣ್ಣ ಚೌಧರಿ ಅವರೇ, ಹಾಗೂ ನಮ್ಮ JDSನ ತಾಲೂಕಾ ಅಧ್ಯಕ್ಷರು ಆತ್ಮೀಯರು ಆದಂಥ ಸಾಹೇಬಣ್ಣ ಬಾಗೇವಾಡಿ ಅವರೇ, ನಮ್ಮ JDSನ ಹಿರಿಯ ಮುಖಂಡರು, ತಾಂಡಾದ ಹಿರಿಯರು ಆತ್ಮೀಯರು ಆದಂಥ ಶಿವಮೂರ್ತಿ ಅವರೇ, ಸೋಮ್ಲು ಅವರೇ, ಈ ಗುಡಿಯ ಅರ್ಚಕರೇ ಹಾಗೂ PDO ಆದಂಥ ಹಡ್ಪದವರೇ ಹಾಗೂ ಇದರ ಇಲಾಖೆಯ ಸೆಕ್ಷನ್ ಅಧಿಕಾರಿಗಳಾದಂಥ ಕಲ್ಸೆಟ್ಟಿ ಅವರೇ, ಅವ್ರಿವ್ರು ಅನ್ನೋದೇ ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಆತ್ಮೀಯ ಹಿರಿಯರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಜಲ್ ಜೀವನ್ ಮಿಷನನ್ನು ತಮ್ಮ ಊರಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ. ಇಲ್ಲಿ ಕಾಂಟ್ರಾಕ್ಟ್ರು ಬಸ್ಸು ಅಂತೇಳಿ ನಿಮ್ಮವರೇ ಅದಾರ. ಆಮ್ಯಾಗ ಕಲ್ಸೆಟ್ಟಿ ಅವ್ರಿಗೆ ಒಂದೇ ಮಾತು ಹೇಳೋದು, ಈಗ PDOನು ಅದಾರ. ಏನಿಲ್ಲ, ತಾಂಡಾದಲ್ಲಿ ಕೆಲವೊಂದು ಹಿಂದಿನ JJMಗಳು ಹೆಂಗಾಗ್ಯಾವ ಅಂದ್ರೆ ಯಾವ ಮನೆಗೆ ನೀರು ಮುಟ್ಲಾರ್ದಂಗೆ ಆಗ್ಯಾವ. ಮುಟ್ಲಾರ್ದಂಗೆ ಒಂದು ವರ್ಷ ಒಳಗೆ ಅವ್ರು ಹ್ಯಾಂಡ್ ಓವರ್ ಮಾಡಿ ಹೋಗಿರ್ತಾರೆ. ಅವಾಗ ಊರವ್ರು ಹೋಗಿ ಕೇಳೋಣ, ಪಂಚಾಯತಿ ಕೇಳ ಅನ್ನೋದು, ಪಂಚಾಯತಿಯವ್ರು ಇದ್ರೆ ಇವನ ಅಧಿಕಾರಿನ ಕೇಳ ಅನ್ನೋದು ಆಗಬಾರ್ದು. ಇವತ್ತು ನಿಮ್ಮ ಗ್ರಾಮದ್ದೇ ಇರೋದ್ರಿಂದ ನೀವು ಅಚ್ಚುಕಟ್ಟಾಗಿ ಏನಾಗೋದಿಲ್ಲ, ನಿಮ್ಗೆ ಒಂದು ಸ್ವಲ್ಪ ತಮ್ಮ ಲಾಭ ಆದ್ರೆ ನೀವು ಏನೈತಲ್ಲ ಎಲ್ಲಿ ಏರಿದ್ದಲ್ಲಿ ಒಂದು ಹೆಚ್ಚಿಗೆ ವಾಲ್ ಅಳವಡಿಸೋ ಮುಖಾಂತರ ಎಲ್ಲ ಕಡೆ ನೀರು ಸರ್ಕ್ಯುಲೇಷನ್ ಕರೆಕ್ಟ್ ಮಾಡುವಂಥದ್ದು. ಯಾಕಂದ್ರೆ ಪೈಪ್ ಗೀಪ್ ಎಲ್ಲ ಕ್ವಾಲಿಟಿ ಹಾಕ್ತೀರಿ, ಬರೀ ಒಂದು ಎರಡು ವಾಲ್ ಅಷ್ಟೇ. ಅವು ಎಲ್ಲರೇ ಸ್ವಲ್ಪ ಏರಿತ್ತು ನೀರು ಹೋಗಿದ್ದಿಲ್ಲ ಅಂದ್ರೆ ಸ್ವಲ್ಪ ಕಟ್ ಮಾಡಿ ಇನ್ನೊಂದು ಮಾಡ್ಕೊಂಡ್ರೆ ಎಲ್ಲ ಕಡೆ ಮನೆ ಮನೆಗೆ ಮುಟ್ಟುವಂಥ ಕೆಲಸ ಆಕೈತಿ ಅನ್ನಂತ ತಮ್ಮಲ್ಲಿ ಕೋರುತ್ತಾ, ಇವತ್ತಿನ ದಿವಸ ನಿಮ್ಮ ಗ್ರಾಮದ್ದೇ ಇರೋದ್ರಿಂದ ಬಿಲ್ ಮಾಡ್ಬೋದು, ರೊಕ್ಕ ತಗೋಬೋದು, ಎಲ್ಲ ಆಯ್ತು. ಆದ್ರೆ ಕೆಲಸ ಶಾಶ್ವತ ಉಳಿತೈತಿ ನೀವು ಮಾಡ್ದಂಥ. ಯಾಕಂದ್ರೆ ಇದು ಮುಗಿದ ತಕ್ಷಣ ಜಲ್ ಜೀವನ್ ಮಿಷನ್ ಸ್ಕೀಮ್ ಬರಾಕತ್ತೈತಿ. ಅಲ್ಲಿಂದ ನಾವು ಇದು ಕನೆಕ್ಷನ್ ಹೊಡೆದಾಗ ಎಲ್ಲಿ ಒಟ್ಟು ತಾಂಡದಾಗ ಯಾವತ್ತೂ ನೀರಿನ ಕೊರತೆ ಆಗ್ಲಾರ್ದಂಥ ಪರಿಸ್ಥಿತಿ ಆಕೈತಿ. ಅದಕ್ಕೆ ಇದು ಒಳ್ಳೆ ಯೋಜನೆ ಇರೋದ್ರಿಂದ ಸದುಪಯೋಗ ಆಗಲಿ ಅನ್ನೋಂಥ ಮಾತನ್ನು ಇಲ್ಲಿ ನಾನು ಹೇಳಿಕ್ ಬಯಸ್ತೀನಿ. ಇವತ್ತಿನ ದಿವಸ ಇನ್ನೂ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಾಗಿ.